ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನ್ನ ಮಲ್ಲಿಗೆಯ ಗಿಡಗಳನ್ನು ಸೇಲ್ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ನನ್ನ ನಂಬರನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೇನೆ. ಯಾರಿಗೆಲ್ಲ ಮಲ್ಲಿಗೆ ಗಿಡಗಳು ಬೇಕು ನೋಡಿ ಅಂಥವರು ನನಗೆ ಕಾಲ್ ಮಾಡಬಹುದು. ಸ್ನೇಹಿತರೆ, ನಾನು ಈ ಏನು ದೊಡ್ಡ ಗ್ರೋ ಬ್ಯಾಗಲ್ಲಿ ಇದ್ದಂತಹ ಗಿಡಗಳನ್ನು ಒಮ್ಮೆ ನಾನು ರೀಪಾಟ್ ಮಾಡ್ತೇನೆ. ನಾನು ಯಾವ ರೀತಿ ರೀಪಾಟ್ ಮಾಡ್ತೇನೆ ಮತ್ತು ಯಾವ ಗೊಬ್ಬರ ಹಾಕ್ತೇನೆ ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ದಯವಿಟ್ಟು ಯಾರಿಗೆಲ್ಲ ಗಿಡ ಬೇಕು ನೋಡಿ ಅಂಥವರು ಈ ವಿಡಿಯೋವನ್ನು ಕೊನೆವರೆಗೆ ನೋಡಿ. ಯಾಕಂತ ಹೇಳಿದರೆ ನಾನು ಯಾವ ಗೊಬ್ಬರ ಹಾಕಿದ್ದೇನೆ, ಯಾವ ರೀತಿ ಆರೈಕೆ ಮಾಡಿದ್ದೇನೆ ಅಂತ ನಿಮಗೂ ಗೊತ್ತಿರಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ. ಸ್ನೇಹಿತರೆ, ಇದು ನಾನು ಸೇಲ್ ಮಾಡುವಂತಹ ಗಿಡಗಳು. ಏನು ಸುಮಾರು ನಾಲ್ಕು ಗ್ರೋ ಬ್ಯಾಗಲ್ಲಿ ನನ್ನ ಏನು ಮಲ್ಲಿಗೆ ಗಿಡಗಳಿವೆ. ಅದನ್ನೀಗ ಒಂದೊಂದನ್ನೇ ನಾನು ರೀಪಾಟ್ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಆದಷ್ಟು ಸ್ಲೋ ಆಗಿ ಈ ರೀತಿಯಾಗಿ ತೆಗಿಬೇಕು, ಇಲ್ಲಾಂದರೆ ಗ್ರೋ ಬ್ಯಾಗನ್ನು ಕಟ್ ಮಾಡಬೇಕು. ನೋಡಿ ಈ ರೀತಿ ಮೇಲೆ, ಅಂದರೆ ಇದು ಮಣ್ಣು ಸಾಫ್ಟ್ ಉಂಟು, ಹಾಗಾಗಿ ನಾನು ಈ ರೀತಿ ತೆಗೆದೆ. ಗೊಬ್ಬರ ಮತ್ತು ಮಣ್ಣು ಮಿಶ್ರಿತವಾಗಿತ್ತು. ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ನೋಡುವಾಗಲೇ ಖುಷಿ ಆಗ್ತಾ ಉಂಟು. ಹೆಲ್ದಿಯಾಗಿ ಆರೋಗ್ಯವಾದಂತಹ ಈ ಮಲ್ಲಿಗೆ ಗಿಡಗಳಿವೆ. ಇದಕ್ಕೆ ನಾನು ಯಾವುದೇ ಕೆಮಿಕಲ್ ಗೊಬ್ಬರಗಳನ್ನು ಹಾಕಲಿಲ್ಲ, ಎಲ್ಲ ನ್ಯಾಚುರಲ್ ಆಗಿರುವಂಥದ್ದು ದನದ ಗೊಬ್ಬರ ಮಾತ್ರ ಇದಕ್ಕೆ ನಾನು ಹಟ್ಟಿ ಗೊಬ್ಬರ ಹಾಕಿದ್ದು, ಬೇರೆ ಯಾವುದೇ ಗೊಬ್ಬರವನ್ನು ಇದಕ್ಕೆ ನಾನು ಹಾಕಲಿಲ್ಲ. ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ. ನಿಮಗೆ ಈ ಗಿಡ ನೋಡಿ ಹೇಗಿದೆ, ಹೇಗಾಯಿತು ಅಥವಾ ಈ ಗಿಡ ಹೇಗಿದೆ ಎಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ನೇಹಿತರೆ, ನನ್ನ ಪ್ರಕಾರ ಹೇಳೋದಾದರೆ ಇದು ಗಿಡ ತುಂಬಾ ಚೆನ್ನಾಗಿದೆ. ನಾನು ಯಾಕೆ ಇಷ್ಟು ಲೇಟ್ ಮಾಡಿದೆ ಗಿಡ ಸೇಲ್ ಮಾಡಲಿಕ್ಕೆ ಅಂತ ಹೇಳಿದರೆ ಸ್ನೇಹಿತರೆ, ಗಿಡ ಸಣ್ಣದಾಗಿರುವಂತಹ ಗಿಡಗಳನ್ನು ಸೇಲ್ ಮಾಡಿದರೆ ಮಾಡ್ಬೋದು, ಮಾಡಬಾರ್ದಂತ ಏನಿಲ್ಲ. ಅದನ್ನು ರೀಪಾಟ್ ಮಾಡುವಾಗ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೆ ಗಿಡದ ಬೇರುಗಳಿಗೆ ಪೆಟ್ಟಾದರೆ ಗಿಡ ಬೇಗನೆ ಏನೋ ಅದು ಹಾಳಾಗ್ತದೆ ಅಥವಾ ಗಿಡ ಸತ್ತೋಗ್ತದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಸ್ವಲ್ಪ ಗಿಡ ಚೆನ್ನಾಗಿ ಬೆಳೀಲಿ, ಬೇರೆಲ್ಲ ತುಂಬ ಚೆನ್ನಾಗಿ ಬರಲಿ ಅಂತ ಅನ್ನುವ ಕಾರಣಕ್ಕೋಸ್ಕರ ನಾನು ಇಷ್ಟು ದಿನ ನಾನು ಕಾದೆ. ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೇರೆಲ್ಲ, ಅಥವಾ ಗಿಡ ಹೇಗಿದೆ ನೋಡಿ, ಬೇರು ಹೇಗಿದೆ ನೋಡಿ, ತುಂಬ ಚೆನ್ನಾಗಿದೆ ಗಿಡ. ಸ್ನೇಹಿತರೆ, ಯಾರಿಗಾದರೂ ಬೇಕಾದಲ್ಲಿ ನೀವು ನನಗೆ ನನ್ನ ನಂಬರನ್ನು ಇದೇ ವಿಡಿಯೋದಲ್ಲಿ ತಿಳಿಸ್ತೇನೆ, ನೀವು ನನಗೆ ಕಾಲ್ ಮಾಡಬಹುದು. ಹಾಗೆ ಸ್ನೇಹಿತರೆ, ಇಲ್ಲಿ ನೋಡಿ ನಿಮಗೆ ನಾನು ಮಣ್ಣನ್ನು ತೋರಿಸಿದೆ. ಅದು ಏನು ಗೊಬ್ಬರ ಮಿಶ್ರಿತ ಇರುವಂತಹ ಏನು ಗೊಬ್ಬರ ಮತ್ತು ಕಾಂಪೋಸ್ಟ್ ಮಿಶ್ರಿತವಾಗಿದೆ. ನಂತರ ಇಲ್ಲಿ ನಾನು ಒಂದು ಬಕೆಟ್ ಮಣ್ಣನ್ನು ತಗೊಂಡಿದ್ದೇನೆ. ಅದನ್ನು ಮತ್ತು ಆ ಕಾಂಪೋಸ್ಟ್ ಗೊಬ್ಬರ ಇದನ್ನು ಮೂರನ್ನು ಒಂದೇ ಆ್ಯಂಗಲಲ್ಲಿ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಅಂದರೆ ಒಂದಕ್ಕೊಂದು ಹೊಂದ್ಕೊಳ್ಬೇಕು ಮಣ್ಣು ಮತ್ತು ಗೊಬ್ಬರ, ಆ ಕಾಂಪೋಸ್ಟ್ ಒಂದಕ್ಕೊಂದು ಹೊಂದ್ಕೊಳ್ಬೇಕು. ಅದಕ್ಕೋಸ್ಕರ ಖಾಲಿ ಗೊಬ್ಬರದಲ್ಲಿ ನಾನು ಸಾರಿ ಖಾಲಿ ಮಣ್ಣಲ್ಲಿ ನಾನು ನಡ್ತಾ ಇಲ್ಲ ಸ್ನೇಹಿತರೆ. ನಾನು ನನ್ನ ಗಿಡವನ್ನು ಹೇಗೆ ನಾನು ಆರೈಕೆ ಮಾಡಿ ಅದಕ್ಕೆ ಗೊಬ್ಬರವನ್ನು ಹಾಕ್ತೇನೆ, ಅದೇ ರೀತಿ ಸೇಲ್ ಮಾಡುವ ಗಿಡದ ಆರೈಕೆ ಕೂಡ ನಾನು ಅದೇ ಅಷ್ಟೇ ಚೆನ್ನಾಗಿ ಮಾಡ್ತೇನೆ. ನೋಡಿ ಸ್ನೇಹಿತರೆ, ಇನ್ನೊಂದು ಈ ಗೊಬ್ ಮಣ್ಣು ಏನಂತ ಹೇಳಿದರೆ, ನಾನು ಏನು ಗ್ರೋ ಬ್ಯಾಗಲ್ಲಿ ಕೂಡ ಗೊಬ್ಬರ ಇತ್ತು ನೋಡಿ. ಈ ಒಂದು ನಾನು ಏನು ಗಿಡವನ್ನು ಗ್ರೋ ಬ್ಯಾಗಿಂದ ತೆಗೆದಾಗ ಅದರಲ್ಲಿ ಮಣ್ಣು ಮತ್ತು ಗೊಬ್ಬರ ಇತ್ತು, ಅದನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡಿದೆ ಸ್ನೇಹಿತರೆ. ಮಣ್ಣು ಮತ್ತು ಗೊಬ್ಬರ ಮಿಶ್ರ ಆದ ನಂತರ ಇಲ್ಲಿ ನಾನು ಗ್ರೋ ಬ್ಯಾಗ್ ಗ್ರೋ ಬ್ಯಾಗ್ ಸಣ್ಣ ಗ್ರೋ ಬ್ಯಾಗ್ ಈಗ ನರ್ಸರಿಯಲ್ಲಿ ಸಿಗ್ತದೆ ನೋಡಿ, ಅಂಥದ್ದು ನಾನು ಗ್ರೋ ಬ್ಯಾಗನ್ನು ತಂದಿದ್ದೇನೆ ನೋಡಿ. ತುಂಬ ದೊಡ್ಡದು ಏನೋ ತುಂಬ ದೊಡ್ಡದು ಇಲ್ಲ ಅಥವಾ ತೀರಾ ಸಣ್ಣದು ಕೂಡ ಅಲ್ಲ, ನರ್ಸರಿಯಲ್ಲಿ ಯಾವ ರೀತಿ ಇರ್ತದೆ ಆ ರೀತಿ ಇದೆ ನೋಡಿ. ಇದಕ್ಕೆ ನಾನೀಗ ಮಿಶ್ರ ಮಾಡಿದ ಗೊಬ್ಬರ ಮತ್ತು ಕಾಂಪೋಸ್ಟ್ ಮಣ್ಣು ಇದು ಮೂರರ ಮಿಶ್ರಣವನ್ನು ಒಂದೇ ಮಾಡಿ ಈ ಏನು ಗ್ರೋ ಬ್ಯಾಗಿಗೆ ಹಾಕ್ತಾ ಇದ್ದೇನೆ. ಎಷ್ಟು ಬೇಕೋ ಅಷ್ಟು, ಅಂದರೆ ಅರ್ಧ ಗ್ರೋ ಬ್ಯಾಗ್ ನಾನು ಮಣ್ಣನ್ನು ತುಂಬಿಸ್ತಾ ಇದ್ದೇನೆ. ನಂತರ ಗಿಡ ನೆಟ್ಟು ಮತ್ತೆ ಮಣ್ಣನ್ನು ಫಿಲ್ ಮಾಡ್ತಾ ಇದ್ದೇನೆ ನೋಡಿ ಸ್ನೇಹಿತರೆ. ತುಂಬ ಜಾಗ್ರತೆಯಾಗಿ ನಾನು ಗಿಡವನ್ನು ನೆಡ್ತಾ ಇದ್ದೇನೆ, ಯಾವುದೇ ರೀತಿ ಬೇರಿಗೆ ಪೆಟ್ಟಾಗಬಾರ್ದು, ಅದಕ್ಕೋಸ್ಕರ ನಾನು ಸ್ಲೋ ಮಾಡಿ ಗಿಡವನ್ನು ನೆಡ್ತಾ ಇದ್ದೇನೆ. ಹಾಗೆ ಸ್ನೇಹಿತರೆ, ಇಷ್ಟೇ ಸಣ್ಣ ಗಿಡದಲ್ಲಿ ತುಂಬ ಮೊಗ್ಗೆಲ್ಲ ಇಟ್ಟಿದೆ, ನೋಡುವಾಗ ಖುಷಿ ಆಗ್ತದೆ. ನಾನು ಅದನ್ನೀಗ ಕಟ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂತ ಹೇಳಿದರೆ ಕೊಂಡೋಗುವವರು ಯಾವ ರೀತಿ ಅದರ ಆರೈಕೆ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲಲ್ಲ, ಅದಕ್ಕೋಸ್ಕರ ನಾನು ಅದರ ಮೊಗ್ಗೆಲ್ಲ ತೆಗಿಲಿಕ್ಕೆ ಹೋಗಲಿಲ್ಲ, ಹಾಗೆಯೇ ಇಟ್ಟಿದ್ದೇನೆ ಸ್ನೇಹಿತರೆ. ಗಿಡವನ್ನು ನೆಟ್ಟು ಒಮ್ಮೆ ಟ್ಯಾಪ್ ಟ್ಯಾಪ್ ಮಾಡಿದೆ ಅಷ್ಟೇ ನೋಡಿ, ಇಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ಈ ರೀತಿ ಎಲ್ಲ ಗಿಡಗಳನ್ನು ನಾನು ನೆಟ್ಟಿದ್ದೇನೆ ಸ್ನೇಹಿತರೆ. ಇಷ್ಟು ಗಿಡಗಳಿವೆ, ಅಂದರೆ ಮೂವತ್ತು ಗಿಡಗಳಿವೆ ಸ್ನೇಹಿತರೆ. ಯಾರಿಗಾದರೂ ಬೇಕಾದಲ್ಲಿ ತಿಳಿಸಿ ಸ್ನೇಹಿತರೆ. ನನ್ನ number seven two zero four seven two one double nine two. ಇನ್ನೊಮ್ಮೆ ಹೇಳ್ತೇನೆ ಸ್ನೇಹಿತರೆ, seven two zero four seven two one double nine two ಈ ನಂಬರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ನಾನು ಒಂದು ವೇಳೆ ಕಾಲ್ ರಿಸೀವ್ ಮಾಡದಿದ್ದರೆ ನಾನು ಫ್ರೀ ಇರುವ ಟೈಮಲ್ಲಿ ಖಂಡಿತ ನಿಮಗೆ ನಾನು ರಿಟರ್ನ್ ಕಾಲ್ ಮಾಡ್ತೇನೆ ಸ್ನೇಹಿತರೆ. ನಾನು ಕಾಲ್ ರಿಸೀವ್ ಮಾಡಲಿಲ್ಲ ಅಂತ ಬೇಜಾರು ಮಾಡಬೇಡಿ, ರಿಸೀವ್ ಮಾಡ್ತೇನೆ. ಒಂದು ಪಕ್ಷ ನನಗೆ ರಿಸೀವ್ ಮಾಡಲಿಕ್ಕೆ ಆಗದಿದ್ದಲ್ಲಿ ನಾನು ಖಂಡಿತವಾಗಿಯೂ ನಾನು ಸ್ವಲ್ಪ ಫ್ರೀ ಆದ ಸಂದರ್ಭದಲ್ಲಿ ನಾನು ನಿಮಗೆ ಅದೇ ನಂಬರ್ಗೆ ರಿಟರ್ನ್ ಕಾಲ್ ಮಾಡ್ತೇನೆ ಸ್ನೇಹಿತರೆ. ಹಾಗಂತ ಹೇಳಿ ಏನೋ ಬೇರೆ ವಿಷಯಕ್ಕೆಲ್ಲ ನನಗೆ ಕಾಲ್ ಮಾಡಬೇಡಿ ಸ್ನೇಹಿತರೆ. ಸೇಲ್ ಗಿಡ ಯಾರಿಗೆ ಬೇಕು ನೋಡಿ ಅಂಥವರು ನನಗೆ ಕಾಲ್ ಮಾಡಿ, ಖಂಡಿತವಾಗಿಯೂ ನಿಮಗೆ ತಲುಪಿಸಲಿಕ್ಕೆ ಸಾಧ್ಯ ಆದರೆ ನಾನು ತಲುಪಿಸ್ತೇನೆ, ಇಲ್ಲಾದರೆ ನಾನಿರುವ ಏರಿಯಾಕ್ಕೆ ಬನ್ನಿ, ನಿಮಗೆ ನಾನು ಕಾಲ್ ಮಾಡಿ ನಾನು ನಾನಿರುವಂತಹ ಅಡ್ರೆಸ್ಸನ್ನು ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಇಷ್ಟೇ. ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅಲ್ಲೇ ಉತ್ತರಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಸ್ನೇಹಿತರೆ, ನಾನು ಆಗ ಹೇಳಿದಾಗೇ ಗಿಡಗಳಲ್ಲಿ ಗಿಡಗಳಲ್ಲಿ ಮೊಗ್ಗು ಇದೆ ಅಂತ ನೋಡಿ, ನಾನು ಆದಷ್ಟು ಸ್ಲೋ ಮಾಡಿ ತೋರಿಸ್ತಾ ಇದ್ದೇನೆ. ಒಮ್ಮೆ ನೋಡಿ ಸ್ನೇಹಿತರೆ, ಗಿಡ ತುಂಬ ಚೆನ್ನಾಗಿದೆ. ಯಾರಿಗೆ ಗಿಡ ಬೇಕು ನೋಡಿ ಅಂಥವರು ಕರೆ ಮಾಡಿ ಗಿಡಗಳನ್ನು ಕೊಂಡೋಗಬಹುದು ಸ್ನೇಹಿತರೆ.